ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಬಟರ್ ನಟ್ ಸ್ಕ್ವ್ಯಾಶ್ ಅಂದರೆ ಒಂದು ಚಿಕ್ಕ ರೀತಿಯ ಒಂದು ಚೀನಿಕಾಯಿ, ಕೆಂಬುಡೆ ಅಂತ ಕೂಡ ಹೇಳ್ತೇವೆ, ಅದರ ಬೀಜವನ್ನು ಹಾಕುವ. ಯಾವ ರೀತಿ ನಾನಿಲ್ಲಿ ಹಾಕ್ತಾ ಇದ್ದೇನೆ ಅಂದರೆ, ಈ ರೀತಿಯಾಗಿ ಒಂದು ಬಟ್ಟಿಯನ್ನು ತಗೊಂಡು ಅದಕ್ಕೆ ಸಗಣಿ ಗೊಬ್ಬರ ಹಾಗೆ ಒಂದು ಸ್ವಲ್ಪ ಸುಡುವ ಮಣ್ಣನ್ನು ಕೂಡ ಹಾಕಿದ್ದೇನೆ. ಇದನ್ನೆಲ್ಲ ಒಂದು ಸ್ವಲ್ಪ ಈ ರೀತಿಯಾಗಿ ಮಾಡಿಕೊಳ್ಳಿ. ಇದೆಲ್ಲ ಸಗಣಿಯ ಹುಡಿ ನೋಡಿ, ಸಗಣಿಯ ಹುಡಿಯ ಜೊತೆಗೆ ಮಣ್ಣಿನ ಹುಡಿ ಕೂಡ ಇದೆ. ಈ ರೀತಿಯಾಗಿ ಅದನ್ನು ಸ್ವಲ್ಪ ಬೀಜವನ್ನು ಹಾಕಲಿಕ್ಕೆ ಸ್ವಲ್ಪ ಈ ರೀತಿಯಾಗಿ ಮಾಡಿಕೊಳ್ಳಿ. ಈ ರೀತಿಯಾಗಿ ಬೀಜ ಹಾಕಿದರೆ, ನೀವು ಬಟ್ಟಿಯಲ್ಲೆಲ್ಲ ಬೀಜವನ್ನು ಹಾಕಿದರೆ ಬೀಜಗಳೇನು ಹಾಳಾಗೋದಿಲ್ಲ. ನೀವು ನೆಲದಲ್ಲೇ ನೇರವಾಗಿ ಬೀಜವನ್ನು ಹಾಕಿದರೆ ಅದು ಬೀಜಗಳು ಕೆಲವೊಮ್ಮೆ ಇರುವೆಗಳು ಹಾಗೆ ಯಾವುದಾದ್ರೂ ಕೀಟಗಳು ಇಲ್ಲಾಂದರೆ ಇಲಿ ಹೆಗ್ಗಣಗಳು ಬಂದು ತಿಂದು ಹೋಗುವ ಚಾನ್ಸಸ್ ಇದೆ. ಅದಕ್ಕೋಸ್ಕರ ಈ ರೀತಿಯಾಗಿ ಹಾಕಿದರೆ ಚೆನ್ನಾಗಿರ್ತದೆ. ಈ ರೀತಿಯಾಗಿ ಹಾಕಿ ಆಮೇಲೆ ಇರುವೆ ಬರ್ತಾ ಇದ್ದರೆ ಯಾವುದಾದ್ರೂ ಒಂದು ನಿಮ್ಮ ಮನೆಯಲ್ಲಿರುವಂಥ ನೀಮ್ ಆಯಿಲ್ ಯಾವುದಾದ್ರೂ ಒಂದು ಸ್ಪ್ರೇಯನ್ನು ಹಾಕಿದರೆ ಕೂಡ ಸಾಕಾಗ್ತದೆ. ಇರುವೆಗಳಿಲ್ಲ ಅಂತಾದರೆ ಈ ರೀತಿಯಾಗಿ ಹಾಕಿದರೆ ಗಿಡ ಬರ್ತದೆ ನೋಡಿ. ಈ ರೀತಿಯಾಗಿ ಹದ ಮಾಡಿ ಆಯಿತು. ನಂತರ ಇದರಲ್ಲಿರುವಂತಹ ಬೀಜಗಳನ್ನು ಈ ರೀತಿಯಾಗಿ ಎಲ್ಲ ಕಡೆಗಳು ಹೋಗುವ ಹಾಗೆ ಈ ರೀತಿಯಾಗಿ ಚೆಲ್ಲಿಕೊಳ್ಳಿ. ಎಲ್ಲ ಬೀಜವನ್ನು ಹಾಕ್ತಾ ಇದ್ದೇನೆ. ಕೆಲವು ಬೀಜ ಇದರಲ್ಲಿ ಚೆನ್ನಾಗಿರೋದಿಲ್ಲ, ಅದರಲ್ಲಿ ನಾವು ಈ ರೀತಿಯಾಗಿ ನೋಡಿ ಈ ರೀತಿಯಾಗಿ ಹಾಕಿ ನಂತರ ಏನು ಮಾಡಬೇಕು, ಇದನ್ನು ಸ್ವಲ್ಪ ಸ್ವಲ್ಪನೇ ಈ ರೀತಿಯಾಗಿ ಮುಚ್ಕೊಳ್ಳಿ. ತುಂಬ ಮುಚ್ಚೋದು ಏನು ಬೇಡ, ಸ್ವಲ್ಪ ಮಣ್ಣನ್ನು ಈ ರೀತಿಯಾಗಿ ಹಾಕ್ಕೊಂಡ್ರೆ ಸಾಕಾಗ್ತದೆ. ಈ ರೀತಿಯಾಗಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಜಾಸ್ತಿನೇ ಮೇಲೆ ಇದೆ ಅಂತಾದರೆ ಸ್ವಲ್ಪ ಮಣ್ಣು ಈ ರೀತಿಯಾಗಿ ಮುಚ್ಚಿ ಹೋಗುವ ರೀತಿಯಲ್ಲಿ ಮಾಡ್ಕೊಳ್ಳಿ ನೋಡಿ. ಇನ್ನು ಇದಕ್ಕೆ ನೀರನ್ನು ಹಾಕಿದರೆ ಆಯಿತು. ಪ್ರತಿ ದಿವಸ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ, ಜಾಸ್ತಿ ನೀರು ಹಾಕಬೇಡಿ. ಜಾಸ್ತಿ ನೀರು ಹಾಕಿದರೆ ಬೀಜಗಳೆಲ್ಲ ಕೊಳ್ತು ಹೋಗ್ತದೆ. ಅದಕ್ಕೆ ಅಂದರೆ ಸ್ವಲ್ಪ ಸ್ವಲ್ಪ ನೀರನ್ನು, ಪಸೆ ಇದ್ದರೆ ಆಯಿತು, ಅದರಲ್ಲಿ ನೀರಿನ ಅಂಶ ಇದ್ದರೆ ಸಾಕು. ಅದರಿಂದ ಹೆಚ್ಚಿನ ನೀರಿನ ಅವಶ್ಯಕತೆ ಇಲ್ಲ ಅದಕ್ಕೆ. ಅದು ಬೀಜಗಳು ಬರ್ತದೆ, ಬೀಜಗಳು ಮೊಳಕೆ ಬರ್ತದೆ. ನೀವು ಎಲೆಗಳ ಕಾಟಗಳೆಲ್ಲ ಇದ್ದರೆ ಮಾತ್ರ ಏನಾದರೂ ಒಂದು ನೀವು ಅದಕ್ಕೆ ಸ್ಪ್ರೇ ಕೊಡಬೇಕಾಗ್ತದೆ. ಇಲ್ಲದಿದ್ದರೆ ಎಲೆಗಳು ಬಂದು ಈ ಬೀಜವನ್ನೆಲ್ಲ ತಿಂತದೆ. ಈ ಚೀನಿಕಾಯಿ ಬೀಜ ಎಲ್ಲ ತುಂಬ ಸಿಹಿ ಇರ್ತದೆ, ಅದಕ್ಕೋಸ್ಕರ ಇರುವೆಗಳು ಇಲಿಗಳು ಬಂದು ತಿಂತದೆ. ಸಾಧಾರಣ ಒಂದು 3 ದಿವಸಗಳ ಕಾಲ ಸಾಕಾಗ್ತದೆ ಬೀಜ ಬರಲಿಕ್ಕೆ, ಬೀಜ ಮೊಳಕೆ ಬರ್ತದೆ ನೋಡಿ. ಇದಿಷ್ಟು ನಾವು ಬೀಜ ಹಾಕುವ ಒಂದು ಕ್ರಮ. ಹಾಗೆ ನೀವು ಸಗಣಿ ಹುಡಿ ಇಲ್ಲ ಅಂತಾದರೆ ಕೇವಲ ಮಣ್ಣಲ್ಲಿ ಹಾಕಿ ಹಾಕ್ಕೊಳ್ಬೋದು. ಮಣ್ಣನ್ನೇ ಸ್ವಲ್ಪ ಹದ ಮಾಡಿಕೊಂಡು ಆ ರೀತಿಯಾಗಿ ಕೂಡ ಹಾಕ್ಕೊಳ್ಬೋದು. ನೋಡಿ, ಇನ್ನು ಬೀಜ ಮೊಳಕೆ ಬಂದ ಮೇಲೆ ನಾನು ನಿಮಗೆ ತೋರಿಸ್ತೇನೆ. ಈಗಾಗಲೇ ನಾನು ಈ ರೀತಿಯಾಗಿ ಪ್ಲಾಸ್ಟಿಕ್ ಕವರಲ್ಲಿ ಬೀಜ ಹಾಕಿದ್ದೇನೆ ನೋಡಿ. ಇದೆರಡು ಬೀಜ ಬಂದಿದೆ ನೋಡಿ, ಚೆನ್ನಾಗಿ ಮೊಳಕೆ ಬಂದು ಈ ರೀತಿಯಾಗಿ ಬಂದಿದೆ ನೋಡಿ. ಈ ರೀತಿಯಾಗಿ ಕವರ್ಗಳಲ್ಲಿಯೂ ಕೂಡ ನೀವು ಬೀಜವನ್ನು ಹಾಕ್ಬೋದು. ಈ ರೀತಿಯ ಕವರ್ಗಳಲ್ಲಿ ಹಾಕಿದರೆ ಇದನ್ನೇ ಆಮೇಲೆ ಮಣ್ಣಿಗೆ ನಡಬೇಕಾದ್ರೆ ಸುಲಭ ಆಗ್ತದೆ. ಈ ರೀತಿಯಲ್ಲಿ ಬಟ್ಟೆಯಲ್ಲಿ ಹಾಕಿದರೆ ಒಂದೊಂದೇ ಗಿಡ ಮೆಲ್ಲಗೆ ತೆಗೆದು ಬೇರಿಗೆ ಅದು ಯಾವುದೇ ರೀತಿ ಹಾನಿ ಆಗದಂತೆ ತೆಗಿಬೇಕಾಗ್ತದೆ. ಧನ್ಯವಾದಗಳು ಸ್ನೇಹಿತರೆ.